ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಸಾಯೋದಕ್ಕೂ ಮುಂಚೆ ಹೀಗೆಲ್ಲ ಸೂಚನೆಗಳು ಸಿಗುತ್ತಾ? ಹಾಗಾದ್ರೆ ನಮ್ಮ ಸಾವು ಯಾವಾಗ ಅಂತ ನಾವು ತಿಳ್ಕೊಬೋದಾ? ಹೌದು, ಒಬ್ಬ ವ್ಯಕ್ತಿ ಸಾಯೋದಕ್ಕೂ ಮುನ್ನ ಕೆಲವೊಂದು ಸೂಚನೆಗಳನ್ನ ತಿಳ್ಕೊತಾನೆ. ಅದರಲ್ಲೂ ಸಾಯೋದಕ್ಕೂ ಒಂದು ಗಂಟೆ ಮುಂಚೆ ಈ ತರ ಸೂಚನೆಗಳು ಸಿಗುತ್ತೆ. ಗರುಡ ಪುರಾಣದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದಾಗಿನಿಂದ ಸಾಯೋವರೆಗೂ ಆಗೋ ಎಲ್ಲಾ ವಿಚಾರಗಳನ್ನ ತಿಳಿಸಿದ್ದಾರೆ. ಹಾಗೆ ಮರಣದ ನಂತರದ ಕೆಲವೊಂದು ವಿಚಾರಗಳನ್ನ ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ನಮ್ಮ ಸಾವು ಯಾವಾಗ ಅಂತ ನಾವು ಮೊದಲೇ ತಿಳ್ಕೊಬೋದಾ? ಆ ಒಂದು ಗಂಟೆಯಲ್ಲಿ ನಮಗೆ ಯಾವೆಲ್ಲ ಅನುಭವಗಳಾಗುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ವಿಡಿಯೋ ನಿಲ್ಲು ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ಗರುಡ ಪುರಾಣದ ಪ್ರಕಾರ ಯಾವ ವ್ಯಕ್ತಿಗೆ ತಮ್ಮ ಸಾವು ಸಮೀಪಿಸುತ್ತಿರುತ್ತದೋ ಅಂತಹವರ ಕನಸಿನಲ್ಲಿ ತಮ್ಮ ಪೂರ್ವಜರು ಪದೇ ಪದೇ ಕಾಡುತ್ತಿರುತ್ತಾರೆ. ಕೆಲವರ ಕನಸಿನಲ್ಲಿ ನಿಮ್ಮ ಪಿತೃಗಳು ದುಃಖದಿಂದ ಇರೋದು ಅಥವಾ ಅಳೋದನ್ನ ನೋಡ್ಬೋದು. ಇಂತಹ ಕನಸನ್ನು ಕಾಣೋ ವ್ಯಕ್ತಿ ಮರಣಕ್ಕೆ ತುಂಬಾ ಹತ್ರದಲ್ಲಿದ್ದಾರೆ ಅಂತ ಸೂಚನೆ ಸಿಗುತ್ತೆ. ಎರಡನೆಯದು ನಿಗೂಢವಾದ ಬಾಗಿಲು. ಯಾವ ವ್ಯಕ್ತಿ ಇನ್ನೇನು ಕೆಲವೇ ಸಮಯದಲ್ಲಿ ಮರಣ ಹೊಂದುತ್ತಾರೆ ಅನ್ನೋ ಒಂದು ಗಂಟೆ ಮುಂಚೆ ಆತನಿಗೆ ಒಂದು ನಿಗೂಢವಾದ ಬಾಗಿಲು ಕಾಣಿಸುತ್ತೆ. ಆ ಬಾಗಿಲಿನ ಬಗ್ಗೆ ತನ್ನ ಕುಟುಂಬದವರೊಂದಿಗೆ ಹೇಳಲು ತುಂಬಾ ಪ್ರಯತ್ನ ಪಡ್ತಾರೆ, ಆದ್ರೆ ಹೇಳಲು ಸಾಧ್ಯವಾಗೋದಿಲ್ಲ. ಇನ್ನೇನು ನಿಮ್ಮ ಮರಣ ತುಂಬಾ ಸಮೀಪದಲ್ಲಿದೆ ಅನ್ನೋ ಸಮಯದಲ್ಲಿ ನಿಮ್ಮ ಸುತ್ತಲೂ ಉರಿಯೋ ಜ್ವಾಲೆ ಕಾಣಿಸೋಕೆ ಶುರು ಮಾಡುತ್ತೆ. ಮೂರನೆಯದು ಯಮದೂತರು ಕಾಣಿಸ್ತಾರೆ. ನಮ್ಮ ಸಾವು ತುಂಬಾ ಸಮೀಪದಲ್ಲಿದ್ದಾಗ ಯಮರಾಜನ ದೂತರು ನಮ್ಮ ಬಳಿ ಬರುತ್ತಿರೋ ಹಾಗೆ ಕಾಣಿಸುತ್ತೆ. ಆ ವ್ಯಕ್ತಿಯ ಸುತ್ತ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಭಾಸವಾಗ್ತಾ ಇರುತ್ತೆ. ಇದರರ್ಥ ಯಮದೂತರು ಆ ವ್ಯಕ್ತಿಯನ್ನ ಯಮಲೋಕಕ್ಕೆ ಕರ್ಕೊಂಡು ಹೋಗೋಕೆ ಬರ್ತಾ ಇದ್ದಾರೆ, ಹಾಗೆ ಆತನ ಸಾವು ತುಂಬಾ ಹತ್ತಿರ ಇದೆ ಅಂತ. ನಾಲ್ಕನೆಯದು, ನಮ್ಮ ಪಾಪ ಕರ್ಮಗಳು ನಮ್ಮನ್ನ ಬಿಡದೆ ಕಾಡ್ತಾ ಇರುತ್ತೆ. ಯಾವ ವ್ಯಕ್ತಿಯ ಸಾವು ತುಂಬಾ ಸಮೀಪದಲ್ಲಿರುತ್ತೋ ಆತ ತನ್ನ ಜೀವನದಲ್ಲಿ ಮಾಡಿದ ಎಲ್ಲಾ ಕರ್ಮಗಳನ್ನ ನೆನಪು ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾನೆ. ತಮ್ಮ ಜೀವನದಲ್ಲಿ ನಡೆದಿರೋ ಒಳ್ಳೆಯ ಹಾಗೂ ಕೆಟ್ಟ ಕಾರ್ಯಗಳ ಬಗ್ಗೆ ತಮ್ಮ ಕುಟುಂಬ ಸದಸ್ಯರಿಗೆ ಹೇಳೋಕೆ ಪ್ರಯತ್ನ ಪಡ್ತಾರೆ. ಜೊತೆಗೆ ತಮ್ಮ ಕುಟುಂಬ ಸದಸ್ಯರೆಲ್ಲರೊಡನೆಯೂ ಮಾತನಾಡಲು ಬಯಸುತ್ತಾರೆ. ಕೊನೆಯದಾಗಿ, ತಮ್ಮ ಕೈಯಲ್ಲಿರುವ ರೇಖೆಗಳೆಲ್ಲವೂ ಅಳಿಸಿ ಹೋಗುತ್ತವೆ. ಗರುಡ ಪುರಾಣದ ಪ್ರಕಾರ ಯಾವ ವ್ಯಕ್ತಿಯ ಸಾವು ಸಮೀಪದಲ್ಲಿರುತ್ತದೋ ಆ ವ್ಯಕ್ತಿಯ ಕೈಯಲ್ಲಿರುವ ರೇಖೆಗಳೆಲ್ಲವೂ ಇದ್ದಕ್ಕಿದ್ದಂತೆಯೇ ಅಳಿಸಿ ಹೋಗುತ್ತದೆ ಅಥವಾ ಮಾಯವಾಗಲು ಪ್ರಾರಂಭಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸಾವು ಸಮೀಪದಲ್ಲಿದ್ದಾಗ ಯಾವ ರೀತಿ ಅನುಭವಗಳಾಗುತ್ತೆ ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.